ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಕುಳೇದ್. ತಾಲೂಕಾ ಉಸ್ತುವಾರಿ ಅಧಿಕಾರಿ ಶಂಕರಗೌಡ ಸೋಮನಾಳ್, ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ತಾಲೂಕ್ ಪಂಚಾಯತ ಪ್ರಭಾರ ಯೋಜನಾ ನಿರ್ದೇಶಕ ಖೂಬಾ ಸಿಂಗ್ ಜಾಧವ್ ನಾಲತ್ವಾಡ ರಸ್ತೆಯಲ್ಲಿರುವ ಉರ್ದು ಶಾಲೆಗೆ ಭೇಟಿ ನೀಡಿದಾಗ ಅಪೂರ್ಣಗೊಂಡಿರುವ ರಸ್ತೆ ಹಾಗೂ ಇನ್ನಿತರ ಬಾಕಿ ಕೆಲಸಗಳನ್ನು ಪೂರ್ಣಗೊಳಿಸುವ ಬಗ್ಗೆ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿ ವಾರ್ಡ್ ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡುತ್ತಿಲ್ಲ. ಮುಖ್ಯಮಂತ್ರಿಗಳ ಆಗಮನದ ಸಮಯದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದರೂ ವಿಷಯ ಗಂಭೀರವಾಗಿ ತೆಗೆದುಕೊಳ್ಳುತ್ತಿಲ್ಲ ಎಂದು ಆರೋಪಿಸಿದರು.
ಗಾಡಿ ಹೆಂಗ್ ಸ್ಪೀಡ್ ಇರ್ತಾವ, ಸ್ಪೀಡ್ ಬ್ರೇಕ್ ಇರಲ್ಲ. ಈ ಮಕ್ಕಳಿಗೆ ಹೋಗೋದು ಅವ್ರಿಗೂ ಗೊತ್ತಾಗಲ್ಲ, ಆ ಬಸ್ನವ್ರಿಗೂ ಗೊತ್ತಾಗಿಲ್ಲ. ಅವ್ರಿಗೆ ಇನ್ನತನ ಯಾವುದು ಹಾಗಾದ್ರೆ ಇಷ್ಟು ಸಣ್ಣ ಸಣ್ಣ ಮಕ್ಕಳು ಅದಾರೆ, ಇನ್ನತನ ಯಾವ ಅನಾಹುತ ಆಗಿಲ್ಲ.
ಇದಕ್ಕೆ ಉತ್ತರಿಸಿದ ಉಸ್ತುವಾರಿ ಅಧಿಕಾರಿ ಸೋಮನಾಳ, ಸೋಮವಾರದಿಂದ ನಾಲತ್ವಾಡ ರಸ್ತೆಯ ಬಾಕಿ ಕೆಲಸಗಳ ಆರಂಭದ ಕುರಿತು ಸ್ಪಷ್ಟತೆ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳಿಂದ ದೊರೆಯಲಿದ್ದು, ತಾವು ಪ್ರತಿಭಟನೆ ನಡೆಸದಂತೆ ನಿವಾಸಿಗಳಿಗೆ ವಿನಂತಿಸಿದರು. ಈ ಸಂದರ್ಭದಲ್ಲಿ ವಾರ್ಡ್ ನಿವಾಸಿಗಳಾದ ಅಲ್ಲಾಬಕ್ಷ ಟಕ್ಕಳಕಿ, ಗುಲಾಂ ಮೊಹಮ್ಮದ್ ದಫೇದಾರ್, ಮೆಹಬೂಬ್ ನಾಗರಾಳ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.